ಹೊಸ ವರ್ಷಾಚರಣೆ ಹಾಗೆ ಕ್ರಿಸ್ಮಸ್ಗೆ ಕೊರೋನಾ ರೂಲ್ಸ್ ಈ ಬಾರಿಯೂ ಕೂಡ ಏನಾದರೂ ಹೇರಲಾಗುತ್ತಾ? ಕೊರೋನಾಗೆ ನಿರ್ಬಂಧ ಹೇರುವಂತ ನಿಟ್ಟಿನಲ್ಲಿ ಮತ್ತೊಂದು ಸಭೆ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಶುಕ್ರವಾರ ಸಭೆಯನ್ನ ರಾಜ್ಯ ಆರೋಗ್ಯ ಇಲಾಖೆ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಿದೆ. ಇದು ಹೊಸ ವರ್ಷಾಚರಣೆ ಹಾಗೆ ಕ್ರಿಸ್ಮಸ್ ಹಿನ್ನೆಲೆಯಲ್ಲಿ ಈ ಸಭೆ ನಿಗದಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸದ್ಯ ಕೇಂದ್ರ ಆರೋಗ್ಯ ಇಲಾಖೆಯ ಒಂದು ಸಭೆ ಕೂಡ ಇದೆ. ಆ ಸಭೆಯ ಬಳಿಕ ರಾಜ್ಯ ಆರೋಗ್ಯ ಇಲಾಖೆಯ ಸಭೆ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಶುಕ್ರವಾರದ ಸಭೆ ಬಳಿಕ ಟೆಸ್ಟಿಂಗ್ ಬಗ್ಗೆ ಮಾರ್ಗಸೂಚಿ ಹೊರಡಿಸಬಹುದಾ ಅಂತ ಚಾನ್ಸಸ್ ಇದೆ. ಅದರಲ್ಲೂ ಈ ಕೇರಳಕ್ಕೆ ಬಹಳ ಹೆಚ್ಚಾಗಿ ರಾಜ್ಯದ ಅಯ್ಯಪ್ಪ ಸ್ವಾಮಿ ಭಕ್ತರು ಹೋಗಿ ಬರ್ತಾ ಇದ್ದಾರೆ. ಅವರಿಂದನೇ ಹೆಚ್ಚಿನ ಸೋಂಕು ಏನಾದರೂ ರಾಜ್ಯದಲ್ಲಿ ಹರಡಬಹುದಾದಂತ ಆತಂಕ ಇದೆ. ಅವರ ಟೆಸ್ಟಿಂಗ್ ಬಗ್ಗೆಯೂ ಕೂಡ ಮಾರ್ಗಸೂಚಿ ಹೊರಡಿಸಬಹುದಾ ಅಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆಮೇಲೆ ಬಟ್ ಇವತ್ತು ಈ ಬಾರಿ ಒಂದಂತೂ ಕ್ಲಿಯರ್ ಇದೆ, ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆಯನ್ನು ಎಷ್ಟು ತೆಗೆದುಕೊಳ್ಬೇಕೋ ಅಷ್ಟು ತೆಗೆದುಕೊಳ್ಬೇಕು, ಹೌದು. ಹಾಗಂತ ಈ ಬಹಳಷ್ಟು ಚಟುವಟಿಕೆಗಳ ಮೇಲೆಲ್ಲ ನಿರ್ಬಂಧ ಹಾಕುವಂತ ನಿಟ್ಟಿನಲ್ಲಿ ಅವ್ರ ಉದ್ದೇಶ ಇಲ್ಲ ಅನ್ನುವಂಥದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಕಳೆದ ಎರಡು ಮೂರು ವರ್ಷ ಎಲ್ಲ ಆರ್ಥಿಕವಾಗಿ ಬಹಳ ಹೊಡೆತ ಬಿದ್ದಿದೆ. ಈ ಹೋಟೆಲ್ನವರು, ರೆಸಾರ್ಟ್ನವರು, ಈ ತರದ ಈ ನ್ಯೂ ಇಯರ್ ಅಂದ್ರೆ ಇಯರ್ ಎಂಡ್ ಸಂದರ್ಭದಲ್ಲಿ, ಕ್ರಿಸ್ಮಸ್ ಸಂದರ್ಭದಲ್ಲಿ ಮಾಡುವಂಥ ವ್ಯವಹಾರ, ಕೊಡುವಂಥ ಸರ್ವಿಸಸ್ಗಳೇನಿರುತ್ತೆ ಅವರಿಗೆಲ್ಲ ಬಹಳ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಬಹಳ ರಿಸ್ಟ್ರಿಕ್ಷನ್ಸ್ ಅನ್ನ ಇಡುವಂಥ ಚಾನ್ಸಸ್ ತೀರಾ ಕಮ್ಮಿ. ಹಾಗಂತ ಜನರಿಗೆ ಒಂದಷ್ಟು ಗೈಡ್ಲೈನ್ಸ್ ಹೊರಡಿಸಬಹುದಾ ಅಂತ ಚಾನ್ಸಸ್ ಅಂತೂ ಇದ್ದೇ ಇದೆ. ಆ ಕಾರಣಕ್ಕಾಗಿಯೇ ಶುಕ್ರವಾರ ಒಂದು ಸಭೆ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ ನಾಳೆಯಿಂದ ಕೋವಿಡ್ ಟೆಸ್ಟ್ ನಡೆಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಶುರುವಾಯಿತು ಟೆಸ್ಟಿಂಗ್. ಬೆಂಗಳೂರಿನಲ್ಲಿ ಆರೋಗ್ಯ ಇಲಾಖೆ ಆಯುಕ್ತ ರಂದೀಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಂದೀಪ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಬೆಂಗಳೂರು ನಗರ ಹಾಗೆ ರಾಜ್ಯಕ್ಕೆ ಪ್ರತ್ಯೇಕ ಕೋವಿಡ್ ಟೆಸ್ಟ್ ಅನ್ನ ನಡೆಸಲಾಗುವ ನಡೆಸುವಂತ ನಿಟ್ಟಿನಲ್ಲಿ ನಿರ್ಧಾರಕ್ಕೆ ಬಂದಿದ್ದೀವಿ. ಆರಂಭದಲ್ಲಿ ಐನೂರರಿಂದ ಸಾವಿರ ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಒಂದು ವಾರದ ಬಳಿಕ ಐದು ಸಾವಿರ ಕೋವಿಡ್ ಟೆಸ್ಟಿಂಗ್ ಅನ್ನ ಮಾಡಬೇಕಾದಂತ ಅನಿವಾರ್ಯತೆ ಬರುತ್ತೆ. ಟೆಸ್ಟಿಂಗ್ ಹೆಚ್ಚಳದ ಬಳಿಕ ಕೋವಿಡ್ ಬಗ್ಗೆ ನಮಗೆ ಸ್ಪಷ್ಟತೆ ಸಿಗುತ್ತೆ. ಅಂದ್ರೆ ಇದು ಯಾವ ಸ್ಪೀಡ್ನಲ್ಲಿ ಹರಡ್ತಾ ಇದೆ ಮತ್ತೊಂದು ಇದೆಲ್ಲ ಟೆಸ್ಟಿಂಗ್ ಹೆಚ್ಚಾದಂತ ನಂತರದಲ್ಲಿ ನಮ್ಗೆ ಗೊತ್ತಾಗುತ್ತೆ ಅಂತ ರಂದೀಪ್ ಅವರು ಹೇಳ್ತಾ ಇದ್ದಾರೆ.
ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಒಂದು ಫೈವ್ ಹಂಡ್ರೆಡಿಂದ ತೌಸಂಡ್ ಟೆಸ್ಟ್ಗೆ ಫಸ್ಟ್ ಹೋಗ್ತೀವಿ ಎರಡು ಮೂರು ದಿನದಲ್ಲಿ. ಅಲ್ಲಿಂದ ಸುಮಾರು ಅಟ್ಲೀಸ್ಟ್ ಒಂದು ಫೈವ್ ತೌಸಂಡ್ ಟೆಸ್ಟ್ ನಾವು ಮಾಡಿದರೆ, ವಿಶೇಷವಾಗಿ ಈ ಗಡಿ ಡಿಸ್ಟ್ರಿಕ್ಟ್ಸ್ ಏನಿದೆ, ಜಿಲ್ಲೆಗಳೇನಿದೆ, ಅಲ್ಲಿ ಕ ಪ್ರಮಾಣ ನಾವು ಹೆಚ್ಚು ಮಾಡಿ ಬಿ ಬಿ ಎಂ ಪಿಯಲ್ಲಿ ಕೂಡ ಹೆಚ್ಚು ಮಾಡಿದರೆ ಒಂದು ಫೈವ್ ತೌಸಂಡ್ಗೆ ಅಟ್ಲೀಸ್ಟ್ ನಾವು ಮೊದಲನೇ ಹಂತದಲ್ಲಿ ರೀಚ್ ಆಗಬೇಕು. ಒಂದು ವಾರದಲ್ಲಿ ಯಾವ ಥರ ಈ ನಂಬರ್ಸ್ ಇನ್ಕ್ರೀಸ್ ಆಗುತ್ತೆ ನಮಗೆ ಹೇಳೋಕ್ಕಾಗಲ್ಲ. ಸೊ ಇದನ್ನು ನಾವು ದಿನನಿತ್ಯ ಟೆಸ್ಟಿಂಗ್ ಮಾಡಿದ್ರೇ ಕಂಡು ಕಂಡು ಬರೋ ಸಾಧ್ಯತೆ ಇದೆ. ಪುನಃ ಫ್ರೈಡೇ ಇನ್ನೊಮ್ಮೆ ರಿವ್ಯೂ ಇಟ್ಕೊಂಡಿದ್ವಿ ನಾವು, ಇಂಟರ್ನಲ್ ರಿವ್ಯೂ ನಮ್ಮದು. ಅರ್ಲಿ ನೆಕ್ಸ್ಟ್ ವೀಕ್ ನಮಗೆ ಕ್ಲಿಯರ್ ಟ್ರೆಂಡ್ಸ್ ಗೊತ್ತಾಗುತ್ತೆ. ಕೆಲವೇ ಟೆಸ್ಟ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಒಂದು ಫೈವ್ ಹಂಡ್ರೆಡಿಂದ ತೌಸಂಡ್ ಟೆಸ್ಟ್ ಫಸ್ಟ್.
ಇನ್ನು ಜೆ ಎನ್ ಪಾಯಿಂಟ್ ಒನ್ ಉಪತಳಿ ಬಗ್ಗೆ ಮತ್ತೊಂದು ಶಾಕಿಂಗ್ ಸುದ್ದಿ. ಅದೇನು ಅಂತ ಅಂದ್ರೆ, ಈ ಜೆ ಎನ್ ಒನ್ ವೈರಸ್ ಜಾಗತಿಕವಾಗಿ ಬಹಳ ವೇಗವಾಗಿ ಹರಡ್ತಾ ಇದೆ ಅನ್ನುವಂಥದ್ದು. ಭಾರತವನ್ನ ಈಗ ಬಿಟ್ಬಿಡೋಣ, ನಾವು ಸಾವಿರದ ಏಳ್ನೂರು ಎರಡ್ ಸಾವಿರ ಕೇಸಸ್ ಅನ್ನುವಂಥದ್ದು ಗೊತ್ತ. ಬಟ್ ಮೊನ್ನೆ ಸಿಂಗಾಪುರದಲ್ಲಿ ನೀವು ನೋಡಿದ್ರೆ ಐವತ್ತಾರು ಸಾವಿರ ಕೇಸು ಒಂದು ವಾರದಲ್ಲಿ, ಅದರಲ್ಲಿ ಮೂವತ್ತು ಶೇಕಡದಷ್ಟು ಜೆ ಎನ್ ಒನ್ ಇದೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿ ಹರಡುವಿಕೆಯ ವೇಗ ಬಹಳ ಹೆಚ್ಚಾಗ್ತಾ ಇದೆ. ಮೊನ್ಮೊನ್ನೆ ತನಕ ಶೇಕಡ ಹತ್ತರಷ್ಟು ಇತ್ತು, ಈಗ ಶೇಕಡ ಮೂವತ್ತಕ್ಕೆ ಏರಿಕೆ ಆಗಿದೆ ಅಂತಾನೂ ಕೂಡ ರಂದೀಪ್ ಅವರು ಹೇಳಿದ್ದಾರೆ.
ಏನು ಹೇಳಿದೆ, ಯಾರಾದರೆ ಅಂತಾರಾಷ್ಟ್ರೀಯ ಪ್ರಯಾಣ ಮಾಡಿ ಬಂದಿದ್ರೆ ಅಂಥ ಪ್ಯಾಸೆಂಜರ್ಸ್ಗೆ ಸಿ ಟಿ ವ್ಯಾಲ್ಯೂ ಹೆಚ್ಚಿದ್ರೂ ಕೂಡ ಅದನ್ನು ಜಿನೋಮ್ ಸೀಕ್ವೆನ್ಸಿಗೆ ಕಳಿಸಿ, ಯಾಕಂದರೆ ಅಲ್ಲಿ ಸಾಧ್ಯತೆ ಹೆಚ್ಚಿದೆ. ತಮಗೆ ಗೊತ್ತಿರುವ ಹಾಗೆ ಈ ಜೆ ಎನ್ ಡಾಟ್ ಒನ್ ಏನಿದೆ ಇದು ಪ್ರಮಾಣ ನಾವು ಇಡೀ ವಿಶ್ವದಲ್ಲಿ ನೋಡಿದರೆ ಏನು ಹತ್ತು ಪರ್ಸೆಂಟ್ ಪರ್ಸೆಂಟೇಜ್ ಇತ್ತು ಇದು ನವಂಬರಲ್ಲಿ, ಈಗ ಡಿಸೆಂಬರಲ್ಲಿ ಮೂವತ್ತೈದು ಪರ್ಸೆಂಟೇಜ್ ಬಂದಿದೆ. ಹಾಗಾದರೆ ಇದೇ ಪ್ರಿಡಾಮಿನೆಂಟ್ ಸ್ಟ್ರೇನ್ ವಿಶ್ವದಂತೆ ಇದೇ ಪ್ರಿಡಾಮಿನೆಂಟ್ ಸ್ಟ್ರೇನ್ ಈಗಿರುವಂಥದ್ದು. ನಮ್ಮಲ್ಲಿ ಮಾಡಿದರೂ ಕೂಡ ಬಹುತೇಕ ಆ ಸ್ಟ್ರೇನ್ಸ್ ಹೆಚ್ಚು ಬರುವಂಥ ಸಾಧ್ಯತೆ ಇದೆ. ಸೊ ಅದು ಮುಂದಿನ ದಿನಗಳಲ್ಲಿ ಯಾವಾಗ ನಾವು ಟೆಸ್ಟಿಂಗ್ ಪ್ರಮಾಣ ಈ ಈಗ ಸದ್ಯ ಕೆಲವೇ ಟೆಸ್ಟ್ಗಳನ್ನು ನಾವು ಮಾಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಒಂದು ಫೈವ್ ಹಂಡ್ರೆಡಿಂದ ತೌಸಂಡ್ ಟೆಸ್ಟ್ಗೆ ಫಸ್ಟ್ ಹೋಗ್ತೀವಿ ಎರಡು ಮೂರು ದಿನದಲ್ಲಿ. ಅಲ್ಲಿಂದ ಸುಮಾರು ಅಟ್ಲೀಸ್ಟ್ ಒಂದು ಫೈವ್ ತೌಸಂಡ್ ಟೆಸ್ಟ್ ನಾವು ಮಾಡಿದರೆ, ವಿಶೇಷವಾಗಿ ಈ ಗಡಿ ಡಿಸ್ಟ್ರಿಕ್ಟ್ಸ್ ಏನಿದೆ, ಜಿಲ್ಲೆಗಳೇನಿದೆ, ಅಲ್ಲಿ ಕ ಪ್ರಮಾಣ ನಾವು ಹೆಚ್ಚು ಮಾಡಿ ಬಿ ಬಿ ಎಂ ಪಿಯಲ್ಲಿ ಕೂಡ ಹೆಚ್ಚು ಮಾಡಿದರೆ ಒಂದು ಫೈವ್ ತೌಸಂಡ್ಗೆ ಅಟ್ಲೀಸ್ಟ್ ನಾವು ಮೊದಲನೇ ಹಂತದಲ್ಲಿ ರೀಚ್ ಆಗಬೇಕು. ಟ್ಯಾಕ್ ಏನು ಹೇಳಿ
ಇನ್ನು ಕೊರೋನಾ ಬಗ್ಗೆ ಮಾತನಾಡಿರುವಂತಹ CM Siddaramaiah, ಕೊರೋನಾ ಬಗ್ಗೆ ಎಚ್ಚರ ವಹಿಸುವಂತೆ ನಾನು ಸೂಚಿಸಿದ್ದೀನಿ, ಗಡಿ ಜಿಲ್ಲೆಗಳಲ್ಲೂ ಅಲರ್ಟ್ ಆಗಿರೋದಕ್ಕೆ ಹೇಳಿದ್ದೀನಿ ಅಂತ ತಿಳಿಸಿದ್ದಾರೆ.
ಕೋವಿಡ್ದು ನಾನು ಹೇಳಿದ್ದೀನಿ ಈಗಾಗಲೇ, ಏನೇನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅವೆಲ್ಲ ತಗೋಬೇಕು ಅಂತೇಳಿ ಹೆಲ್ತ್ ಡಿಪಾರ್ಟ್ಮೆಂಟಿಗೆ, ಸೆಕ್ರೆಟ್ರಿಗೆ, ಹೆಲ್ತ್ ಮಿನಿಸ್ಟ್ರಿಗೆಲ್ಲ ಮಾತಾಡಿದ್ದೇನೆ.
ಅಲ್ಲ, ನಿನ್ನೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಒಂದು ಮೀಟ್ ಮಾರ್ಗಸೂಚಿ ರಿಲೀಸ್ ಮಾಡಿದೆ ಸರ್ ನಿನ್ನೆ ರಾತ್ರಿ ಸೆಂಟ್ರಲ್ ಗೌರ್ಮೆಂಟ್.
ಅವರು ಮೀಟಿಂಗ್ ಮಾಡಿದ್ದಾರೆ, ಎರಡು ಮೀಟಿಂಗ್ ಮಾಡಿದ್ದಾರೆ. ಹೌದು, ನಿನ್ನೆ ಕೇಂದ್ರ ಸರ್ಕಾರ ಮಾರ್ಗಸೂಚಿಗಳನ್ನು ರೆಡಿ ಮಾಡಿ, ಅದು ಅದೇ ಕೇರಳ ಬಾರ್ಡರ್ನಲ್ಲಿ ಇದೆಯಲ್ಲ, ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ
ಯಾಕಂದ್ರೆ ನಮಗೆ ಇಮಿಡಿಯೇಟ್ ಥ್ರೆಟ್ ಇದೆ ಕೇರಳ ಬಾರ್ಡ್ರು.
ಯಾವ ಗಂಭೀರ ಎಲ್ಲ ನೀವೇ ಗಂಭೀರ ಮಾಡ್ತೀರಿ.
ಎಲ್ಲ ಅಲರ್ಟ್ ಮಾಡಿ ಅಂತ ಹೇಳಿದ್ದೀನಿ. ಅಲ್ಲಿರ್ತಕ್ಕಂಥ ಡಿ ಎಚ್ ಒಗೆ, ತಹಸೀಲ್ದಾರ್ಗೆ, ಡಿ ಸಿಗೆ ಎಲ್ರಿಗೂ ಅಲರ್ಟ್ ಮಾಡಿ ಅಂತ ಹೇಳಿದ್ದೀನಿ.